ನಮಗೆ ಮಾಹಿತಿ ಇಲ್ಲ ಅವರು ಸರ್ಕಾರದ ಒಂದು ಭಾಗ ರಾಜ ಯಾವ ಹಂತದಲ್ಲಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ಅವರನ್ನು ಕೇಳಬೇಕು ಬೇರೆಯವ್ರು ಕೇಳಿದ್ರೆ ಅದಕ್ಕೆ ಅರ್ಥ ಹೋಗುತ್ತೆ ಪವರ್ ಕೂಡ ಜಾಸ್ತಿ ಆಗಿದ್ದಾವೆ ಹಾಗಾಗಿ ಆಡಳಿತ ಅನ್ನುವಂಥದ್ದು ಒಂದಷ್ಟು ಆಗಿ ಮಾಡ್ತಾ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅವರು ಹಿರಿಯ ಸಚಿವರು ಇದ್ದಾರೆ ಅವ್ರಿಗೆ ಮಾಹಿತಿ ಇದೆ ಅವರು ಯಾವ ರೀತಿಯಲ್ಲಿ ಯಾವ ಪಕ್ಷದ ಅಲ್ಲಿ ಮುಖ್ಯಮಂತ್ರಿ ರಾಜುಕಾಲವರು ನೇರವಾಗಿ ಜಲಸಂಪನ್ಮೂಲ ಅನುದಾನ ಸಿಗ್ತಿಲ್ಲ ಅನ್ನೋದು ಒಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ ನನ್ನ ಬಸವೇಶ್ವರ ನೀರಾವರಿ ಯೋಜನೆಗೆ ಅನುದಾನ ಕೊಡ್ತಿಲ್ಲ ಡಿ ಸಿ ಎಂ ಅವರು ನನ್ನನ್ನು ಮಾತಾಡಿಸ್ತಿಲ್ಲ ಮನೆಗೆ ಹೋದ್ರೆ ನಾ ಯಾರು ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ ಒತ್ತಿಸ್ತಾರೆ ಆರೋಪಗಳನ್ನ ಮಾಡಿದೆ ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಅವರ ಪ್ರಕಾರ ಮಾತನಾಡ್ತಾ ಇದ್ದಾರೆ ಸೊ ಏನು ಅನುದಾನಗಳ ವಿಚಾರ ಇದೆ ಅದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನಪಡಿಸುವಂತ ಕೆಲಸ ವರ್ಷದಿಂದ ಕೂಡ ಶಾಸಕ ಎಲ್ರಿಗೂ ಕೊಟ್ಟಿದ್ದಾರೆ ಎಲ್ಲರಿಗೂ ಯಾರಿಗೆ ಅನುದಾನ ಸಿಕ್ಕಿದೆ ಆದರೆ ನೀರಾವರಿ ಇಲಾಖೆಯಲ್ಲಿ ಸಾಕಷ್ಟು ಹೆಚ್ಚು ಇಂಡಿಯನ್ ಸರ್ಕಾರದಲ್ಲೇ ಅನುದಾನಗಳ ಅನುಮೋದನೆ ನೀಡಿರೋದ್ರಿಂದ ಕಾಮಗಾರಿಗಳಿಗಾಗಲೇ ಸಾಕಷ್ಟು ತೊಗೊಂಡಿರೋದ್ರಿಂದ ಎಲ್ಲ ಯೋಜನೆಗಳು ಕೂಡ ಕನಿಷ್ಠ ಮುನ್ನೂರು ಕೋಟಿ ಐನೂರು ಕೋಟಿ ಸಾವಿರ ಕೋಟಿ ಈ ರೀತಿ ಒಂದೊಂದು ಯೋಜನೆಗೆ ಕೂಡ ಬರುತ್ತೆ ಸೊ ಈ ಆ ಹಿತ ದೃಷ್ಟಿಯಿಂದ ಎಲ್ಲರೂ ಕೂಡ ಸಮಾಲಿ ಆ ಕೆಲಸ ನಡೀತಾರೆ ಗ್ರಾಮಾಂತರ ರಾಮನಗರದಲ್ಲಿ ಜಲ ಸಂಪನ್ಮೂಲ ಇಲಾಖೆ ಹೆಚ್ಚಿನ ಅನುದಾನಗಳನ್ನು ಕೊಡಲಾಗಿದೆ ಉತ್ತರ ಕರ್ನಾಟಕಕ್ಕೆ ಕಡೆಗಣಿಸಲಾಗ್ತಾ ಇದೆ ತುಮಕೂರು ಭಾಗದ ಕಡೆ ಎಲ್ಲ ನಡೆಸಲಾಗ್ತಾ ಇದೆ ಹಿಮಾವತ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅನ್ನೋದು ನೀವ್ ಹೇಳ್ತಾ ಇರ್ತಕ್ಕಂಥ ವ್ಯಾಖ್ಯಾನ ಗೊತ್ತು ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದಲ್ಲ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಕಳೆದ ಮೂವತ್ತು ವರ್ಷಗಳಿಂದ ಅನ್ಯಾಯ ಏನು ಕಾವೇರಿ ಟ್ರಿಬ್ಯುನಲ್ ಕೇಸ್ ಇದ್ದಿದ್ದರಿಂದ ಹೆಚ್ಚಿನ ಅನುದಾನಗಳಾಗಲಿ ಇಲ್ಲಿಯ ನೀರಿನ ಸದ್ಬಳಕೆ ಮಾಡಿಕೊಳ್ತಕ್ಕಂಥದ್ದು ಸಾಧ್ಯ ಆಗಿರಲಿಲ್ಲ ಸೊ ಇವತ್ತು ರಾಮನಗರ ಜಿಲ್ಲೆ ಮೈಸೂರಿ ಪ್ರದೇಶದಲ್ಲಿ ತಪ್ಪಿದೆ ಯಾವ ಯಾವುದೇ ನೀರಾವರಿಯ ಮೂಲಗಳು ಇಲ್ಲದೆ ಇರ್ತಕ್ಕಂಥದ್ದು ಸೊ ಆ ಒಂದು ನಿಟ್ಟಿನಲ್ಲಿ ನೀರಾವರಿ ಸಚಿವರಾಗಿರೋ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನು ಸಣ್ಣ ಯೋಜನೆಗಳನ್ನು ತೆಗೆದುಕೊಂಡಿದ್ದಾರೆ ಅವತ್ತು ಯಾವುದು ಮಹತ್ವ ಆದಂತ ಬಹಳ ದೊಡ್ಡ ಗಾತ್ರದ ಯೋಜನೆಗಳು ಇವತ್ತು ಉತ್ತರ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡ್ತು ಅಂತಂದ್ರೆ ಸಾಕಷ್ಟು ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದಾರೆ ಹಿಂದಿನ ಸರ್ಕಾರ ಆದರೆ ಇದು ಯಾವತ್ತೂ ಕೂಡ ಇಲ್ಲ ಆಗಿಲ್ಲ ಈ ಭಾಗದಲ್ಲಿ ನೀರಾವರಿಗೆ ಹೆಚ್ಚು ಒಂದನ್ನು ಕೊಟ್ಟಿದೆ ನೀರಿನ ಮೂಲ ಇದೆ ಇವತ್ತು ಇರ್ತಕ್ಕಂಥ ಮೂಲಗಳನ್ನು ಸದುಪಯೋಗ ಪಡಿಸ್ಕೊಳ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ನಾನು ಗೊತ್ತಿದೆ ಕೆಂಪೇಗೌಡ ಜಯಂತಿ ಮಾಡ್ತಾ ಇದೆ ಈಗ ನಾನು ಕೂಡ ಮಾಧ್ಯಮಗಳಲ್ಲಿ ಗಮನಿಸಿದ್ದೇನೆ ಬಹುಶಃ ಇವತ್ತು ಹುಲಿಗಳು ಐದು ಹುಲಿಗಳು ಏನು ಸಾವನ್ನಪ್ಪಿದೆ ಆತಂಕಕಾರಿಯಾದಂತಹ ಒಂದು ಬೆಳವಣಿಗೆ ಬಹುಶಃ ವನ್ಯಜೀವಿಗಳಿಂದ ಎಲ್ಲರ ಎಲ್ರಿಗೂ ಕೂಡ ಒಳ್ಳೆದ ಸೊ ಅದರ ಕೆಲವೊಂದಷ್ಟು ಮಾನವ ಸಂಘರ್ಷಗಳಾದರೂ ಕೂಡ ಅದನ್ನು ರಕ್ಷಣೆ ಮಾಡಬೇಕಾಗ್ತಕ್ಕಂಥದ್ದು ನಮ್ಮೆಲ್ಲರ ಆಸೆ ಕರ್ತಾ ಇದೆ ಸೊ ಇವತ್ತು ಏನು ದುರಂತ ನಡೆದಿದೆ ಆ ದುರಂತ ಕಿಡಿಗೇಡಗಳು ಮಾಡಿರ್ತಕ್ಕಂಥದ್ದು ಹೇಳಿ ಕಾಣಿಸ್ತದೆ ಮೇಲ್ನೋಟಕ್ಕೆ ಸೊ ಅದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಆಗ್ಬೇಕು ಮುಂದಕ್ಕೆ ಈ ರೀತಿ ಆಗದೇ ಇರೋ ರೀತಿ ಎಚ್ಚರಿಕೆಯನ್ನ ವಹಿಸ್ಬೇಕಾಗ್ತದೆ ಸೊ ಆ ವಯಸ್ಸುಟ್ಟಿನಲ್ಲಿ ಅರಣ್ಯ ಅಂಚಿನಲ್ಲಿರ್ತಕ್ಕಂಥವ್ರಿಗೆ ತೊಂದರೆನೂ ಆಗಬಾರದು ಸಾರ್ವಜನಿಕರಿಗೆ ಅಲ್ಲಿರ್ತಕ್ಕಂಥವ್ರು ಅದನ್ನು ಕೂಡ ಗಮನಿಸಿ ವಿಶ್ವಾಸವನ್ನು ಮೂಡಿಸುವಂಥ ಕೆಲಸ ಆಗ್ಬೇಕು ತಿಳುವಳಿಕೆ ಅರಿವು ಮೂಡಿಸುವಂಥ ಕೆಲಸ ಆಗ್ತದೆ